ಎಷ್ಟು ಕೆಲಸ ಮಾಡಿದ್ರೂ ಹಣ ಕೈಯಲ್ಲಿ ನಿಲ್ತಿಲ್ವಾ? ಅಂದ್ಕೊಂಡ ಕೆಲಸಗಳು ಯಾವೂ ನಡೀತಿಲ್ಲ ಅಂತ ಚಿಂತೆ ಮಾಡ್ತಿದೀರಾ? ಗಂಡ ಹೆಂಡ್ತಿ ಜಗಳನಾ? ಹಲವು ದಿನಗಳಿಂದ ಅನಾರೋಗ್ಯ ಸಮಸ್ಯೆನಾ? ನಿಮ್ಮ ಚಿಂತೆನ ಬಿಟ್ಬಿಡಿ. ನಿಮ್ಮ ಎಲ್ಲಾ ತೊಂದ್ರೆಗಳಿಗೂ ಒಂದ್ ಪರಿಹಾರನ ನಾನಿವತ್ತು ತಂದಿದೀನಿ: ನವರತ್ನಗಳು. ಹೌದು, ಅಣು ಎಷ್ಟೇ ಚಿಕ್ಕದಾಗಿದ್ರೂ ಅದರ ಪ್ರಭಾವ ಎಷ್ಟು ದೊಡ್ಡದೋ ಹಾಗೆ ನವರತ್ನ ಕಲ್ಗಳ ಪ್ರಭಾವ ಕೂಡ. ಈಗ್ಲೇ ಈ ನವರತ್ನ ಉಂಗುರನ ತಗೊಳ್ಳಿ ಮತ್ತೆ ನಿಮ್ಮ ತೊಂದರೆಗಳನ್ನ ದೂರ ಮಾಡ್ಕೊಳ್ಳಿ. ಈ ನವರತ್ನ ಉಂಗುರನ ಪಡೆಯಲು ಈಗಲೇ ಈ ಪರದೆ ಮೇಲೆ ಕಾಣ್ತಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಇನ್ನು ಚಿಂತೆ ಇಲ್ದೇನೆ ಸಂತೋಷ್ವಾಗಿ ಬದುಕಬಹುದು.
ನನ್ಗೆ ಈ ಅದೃಷ್ಟದ್ ಬಗ್ಗೆ ಮೊದ್ಲು ತುಂಬಾ ನಂಬ್ಕೆನೇ ಇರ್ಲಿಲ್ಲ. ಆದ್ರೆ ಈ ನವರತ್ನ ಉಂಗ್ರನ ಯಾವತ್ ನಾನ್ ತಗೊಂಡ್ ಹಾಕೊಂಡ್ನೋ ಅವಾಗಿಂದ ನನ್ ಮನೆಯೋರ್ಗೆ ನನ್ಗೆ ಇದ್ದ ಸಂಸಾರ ತಾಪತ್ರಯ, ಸಾಲದ್ ತೊಂದ್ರೆ, ದುಡ್ಡಿನ್ ತೊಂದ್ರೆ ಎಲ್ಲಾನೂ ತೀರೋಕೆ ಶುರುವಾಯ್ತು. ಇಲಿ ಬೆಕ್ಕಿನಂತಿದ್ದ ನಾನು ನನ್ ಮನೆಯೋರು ಈಗ ತುಂಬಾ ಅನ್ಯೋನ್ಯವಾಗಿದೀವಿ. ಹೊಸ ಮನೆ, ಕಾರು ಎಲ್ಲ ತಗೊಂಡು ತುಂಬಾ ಸಂತೋಷ್ವಾಗಿದೀವಿ. ಯಾವಾಗ್ ನಮ್ ಜೀವನ್ದಲ್ಲಿ ನವರತ್ನ ಉಂಗ್ರ ಬಂತೋ ಅವಾಗಿಂದ ಬರೀ ಅದೃಷ್ಟನೇ. ಹೇಳ್ಬೇಕಂದ್ರೆ ಇವಾಗ್ಲೂ ಅದು ಜೊತೆಗೇ ಇದೆ. ಈ ನವರತ್ನ ಉಂಗುರದ ಮಹಿಮೆಯಿಂದ ನಾವ್ ತುಂಬಾ ಸಂತೋಷ್ವಾಗಿದೀವಿ.
ಈ ಕಣ್ದೃಷ್ಟಿ ಕವಚದಲ್ಲಿ ಗರುಡ ಮುಖ ಇರುವಂತ ಉಂಗುರ, ಕಣ್ದೃಷ್ಟಿ ಹೋಗ್ಲಾಡ್ಸೋ ಕಣ್ದೃಷ್ಟಿ ಡಾಲರ್, ಅತಿ ಶಕ್ತಿಯುತವಾದ ಕುದುರೆಯ ಲಾಡವನ್ನು ನೀಡಲಾಗಿದೆ. ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಿ.